ಆ ವಿಚಾರ ನಾವು ಹೇಳ್ತಾ ಇಲ್ಲ ಇಲ್ಲಿ. ನೋಡಿ, ನೀವು ಅದನ್ನೇ ಹೇಳ್ತಾರೆ, ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಅಧ್ಯಕ್ಷರೇ. ನೀವು ನಾವು ಬಡವ್ರು ಕೊಡೋ ವಿಚಾರದಲ್ಲಿ ಇರೋದ ಇಲ್ಲ, ಇರೋದ ಇಲ್ಲ, ನಾವು ಇರೋದ ಇಲ್ಲ, ನಾವು ಇರೋದ ಕೊಡ್ತಾ ಇರೋದ ಮಾಡ್ತಾ ಇಲ್ಲ. ಅಧ್ಯಕ್ಷ, ನೀವ್ ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ನೀವು ಡೈವರ್ಟ್ ಮಾಡಬೇಡಿ ಅಧ್ಯಕ್ಷರೇ. ಅಧ್ಯಕ್ಷ ಏನಾದ್ರು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಏನಾದ್ರು ಅರ್ಥ ಮಾಡ್ಕೊಳ್ಳಿ. ನೀವ್ ಯಾಕೆ ಡೈವರ್ಟ್ ಮಾಡ್ತಾ ಇರೋದು ಅಧ್ಯಕ್ಷರೇ? ನಾವು ನೋಡಿ ಹೇಳ್ತಾ ಇದ್ದೀವಿ, ನೀವು ಡೈವರ್ಟ್ ಮಾಡಬೇಡಿ. ಮಾಜಿ ಅಧ್ಯಕ್ಷರು ಮಾತನಾಡ್ತಾರೆ ಇಲ್ಲಿ.
ಅದನ್ನ ಓದಿ ಸರ್, ಓದಿ ಸರ್, ಕೊಡಿ ನೀವು.
ಅಧ್ಯಕ್ಷ, ನೀವ್ ಯಾಕೆ, ನೀವ್ ಯಾಕೆ ಅಧ್ಯಕ್ಷರೇ?
ಆಯ್ತಾಯ್ತು, ಕೊಡಿ ನೀವು.
ಅಧ್ಯಕ್ಷ ಇಲ್ಲಿ
ಅವ್ರು ಆಯ್ತಾಯ್ತು, ಅವ್ರು ಮಾತಾಡಿದ್ರು ಕೇಳಿ ನೀವು ಸರ್.
ಮಾಡ್ಸಿಲ್ಲ. ಇದ್ರಲ್ಲಿ ನಾವ್ ಯಾರು ಇನ್ವಾಲ್ವ್ ಇಲ್ಲ, ನಾವ್ ಯಾರು ಇನ್ವಾಲ್ವ್ ಇಲ್ಲ, ಇದು ಮಾಡಕ್ಕೆ ಬರಲ್ಲ.
ಹೇಳ್ತೀನಿ, ಯಾವುದೇ ಸದಸ್ಯರು ತೊಂದರೆ ಮಾಡಬೇಡಿ.
ಅಧ್ಯಕ್ಷರೇ, ನೀವ್ ಹೇಳ್ಬಾರ್ದು ಈ ಮಾತು.
ಮಾಡಿರೋದು
ನಾವ್ ವಿರೋಧ ಮಾಡ್ತಾ ಇರೋದಲ್ಲ ಇಲ್ಲಿ.
ವಿರೋಧ ಅಂತಲ್ಲ, ನೀವು ಮಾಡ್ತಾ ಇರೋ ತಪ್ಪಿದ ಸ್ಥಿತಿಯಲ್ಲೇ ನಿಮ್ ಸರ್ಕಾರದ ಅನುಮಾನ ತಗೊಳ್ಳಿ.
ನೋಡಿ, ಈ ಮಾತು ಹೇಳ್ಬಾರ್ದು ನೀವು. ಇದನ್ನ ಯಾವತ್ತು ನಾವು ಇದಕ್ಕೆ ಬರೋದೇ ಇದಿಲ್ಲ.
ಕ್ಲೋಸ್
ಇದನ್ನ ನಿಮ್ಗೆ ಇದು ಗಮನಕ್ಕಿರ್ಲಿ, ನಮ್ಗೆ ಇದಕ್ಕೆ ಇದಿಲ್ಲ.
ಈಗ
ಮಾಜಿ ಅಧ್ಯಕ್ಷರಿಗೆ ಕೆಲಸ ಮಾಡಿದ್ರು, ಯಾವುದೇ ನಮ್ಮಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡಿಲ್ಲ ಅವರು.
ಸ್ವಾಮಿ,
ಅವತ್ತು ಅವ್ರು ಮಾಡಿದ ತಪ್ಪೆ ಇವತ್ತು ಈ ಅನುಭವಿಸ್ತಾ ಇರೋದು ನಾವು.
ಚಂದ್ರು
ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರ ಸ್ವಾಮಿ, ಅರ್ಜಿ
ಚಂದ್ರು ಚಂದ್ರು, ಇಲ್ಲಿ ಕೂತ್ಕೋಪ್ಪ ಒಂದ್ ನಿಮಿಷ.
ಯಾವ್ದೋ ಅವರಿಂದ ನಮ್ಗೆ ಇದಿಲ್ಲ.
ಆದ್ರೆ ನಾವು ಅವತ್ತು ಬಂದಿದ್ದೀನಿ, ಕ್ಲೋಸ್ ಮಾಡ್ಕೊಂಡು ಒಳಗಡೆ ಕೆಲಸ ಮಾಡ್ತಾ ಇದೀವಿ ನಾವು.
ಇರ ಯಾರು ನಮ್ಮ ವಿರುದ್ಧ ಅನ್ನೋರು ಕುತ್ಕೊಂಡು ಕೆಲಸ ಮಾಡಿರೋರು.
900 ಎಕರೆ ಇಲ್ಲಿ ಕ್ಷೇತ್ರದಲ್ಲಿ ಮಾಡಿದಾಗ ಇದಕ್ಕಿನ್ನ ದೊಡ್ಡ ಕೆಲಸ ಇದೆಯಾ ಜಿಲ್ಲಾಧಿಕಾರಿಗಳಿಗೆ?
ಈಗ 193 ಎಕರೆ ತೋರಿಸ್ತಾ ಇದೆ ಸರ್ ಇದು. ಇದರಲ್ಲಿ ಓನರ್ ನಾವು ಪೌರಾಯುಕ್ತರು ಅಂತ ತೋರಿಸಿಲ್ಲ ಸರ್. ಬರೀ ಪಾಣಿಯಲ್ಲಿ ಬಿಟ್ರೆ ಬೇರೆ ಎಲ್ಲಿ ನಾವು ಓನರ್ ಅಂತ ತೋರಿಸ್ತಾ ಇಲ್ಲ.
It is only revenue matter ಅಷ್ಟೇ.
ಹೌದು ಸರ್,
ಒಂದು ಆರ್ಡರ್ ಮಾಡ್ತಾರೆ DC, ಅದೇನ್ ದೊಡ್ಡ ಕೆಲಸ ಅಂತಲ್ಲ.
ಅದು ಮಾಡಬೇಕು, ಬಟ್ ನಮ್ಮವ್ರು ಮಾಡ್ಬೇಕಲ್ವ ಸರ್. ಅಲ್ಲಿ ಏನಾಗಿದೆ ಅಂದ್ರೆ ಸರ್, ನಾವು ಸೈಟ್ ಇವಾಗ ಅಕ್ಕಪಕ್ಕ ಯಾರೂ ಆಗ್ಲಿ ನಾವು ಚೆಕ್ ಬಂದು ಹಾಕ್ಲಿಲ್ಲ ಸರ್. ಈ ಸೈಟ್ ನಂಬರ್ ಸಹ ಹಾಕ್ಲಿಲ್ಲ.
ಇದೆ ಇದೆ ಇದೆ, ಚೆಕ್ ಬಂದಿ ಇದೆ, ನಂಬರ್ಸ್ ಇದೆ, ನಂಬರ್ಸ್ ಇದೆ, ಚೆಕ್ ಬಂದಿ ಇದೆ.
ಅದನ್ನ ಏನ್ ಮಾಡಿದೀವಿ ಅಂದ್ರೆ ಸರ್ ಪ್ಲಾನ್ ಅಲ್ಲಿ ಇಲ್ಲ. ಈಗ ನನ್ನ ಹತ್ರ ಫುಲ್ ಫೈಲೇ ಇದೆ ಸರ್, ತಗೊಳ್ಳಿ. ನೀವೆಲ್ಲಾದ್ರೂ ಯಾರಾದ್ರೂ ತಗೊಂಡಿದ್ರೆ ಅದನ್ನ ಚರ್ಚೆಗೆ ಒಂದು ತನಿಖೆ ಮಾಡಿ ಚರ್ಚೆ ಆಗಲಿ, ಅದ್ರ ಬಗ್ಗೆ ಒಂದು
ನಾನು ಎಲ್ಲ ಇದೆ, ಅದು ಚರ್ಚೆ ಎಲ್ಲ ಅದು. ನಾವು ಅದು ಮುಂದಿನ ಇದಕ್ಕೆ ನಾವು ರೆಡಿ ಮಾಡ್ತೀವಿ.
ಅಲ್ಲಲ್ಲ, ಪ್ಲಾನ್ ಇಲ್ದಿರ ನಂಬರ್ ಆಗದೇ ಇಲ್ಲ.
ಸರ್. ನಂಬರ್ಸ್ ಹಾಕಿದ್ರೆ ಚೆಕ್ ಬಂದಿ ಹಾಕಿಲ್ಲ ಅಲ್ಲಿ. ನಾವು ಹಕ್ಕುಪತ್ರದಲ್ಲೂ ಅಷ್ಟೇ.
ಅದ್ ಯಾವಾಗ ಆಗುತ್ತೆ ಅಂದ್ರೆ ಜಿಲ್ಲಾಧಿಕಾರಿಗಳು ಹ್ಯಾಂಡ್ ಓವರ್ ಮಾಡ್ಬೇಕು. ಯಾರಿಗೆ? ನಿಮ್ ಕಮಿಷನರ್ ಹೆಸರಿಗೋ ನಾರ್ಮಲ್ ಅದೇ ತಾನೆ, ಅವ್ರಿಗೆ ಆದೇಶ ಮಾಡಬೇಕು.
ಇನ್ನೊಂದು ಸರ್, ನಮ್ಮ ಖಾತೆ ಓಪನ್
ಆಮೇಲೆ ನಿಮ್ಗೆ ಸೈಟ್ ಮಾಡಬೇಕು, ಲೇಔಟ್ ಮಾಡಬೇಕು, ಈಗ ರೋಡ್ ಮಾಡಬೇಕು,
ಇಲ್ಲ ಸರ್, ಕೋಟ್ಯಾಂತರ ರೂಪಾಯಿ ಸರ್, 150-200 ಕೋಟಿ ರೂಪಾಯಿ ಬೇಕು ಸರ್ ಅದನ್ನ ಲೇಔಟ್ ಮಾಡಿ ಜನರಿಗೆ ವಾಸ.
ರಸ್ತೆ ಮಾಡಬೇಕು, ಡ್ರೈನ್ ಮಾಡಬೇಕು.
ಇನ್ನೊಂದು ಸರ್, ಅದು ಖಾತೆ.
ನೋಡ್ರಿ, 5,000 20,000 ಜನಕ್ಕೆ ಸೈಟ್ಗಳು ಕೊಡೋದು ಒಂದು ಸರ್ಕಾರಕ್ಕೆ 100-150 ಕೋಟಿ ದೊಡ್ಡ ವಿಷಯ ಅಲ್ಲ. ರಾಜಕೀಯ ಇಚ್ಛಾಶಕ್ತಿ ಬೇಕಷ್ಟೇ. 20,000 ಜನಕ್ಕೆ ನೀವು ಅವ್ರಿಗೆ ಮನೆ ಕೊಡ್ತಾ ಇದ್ದೀರಿ, ಒಂದು ಸೈಟ್ ಕೊಡ್ತಾ ಇದ್ದೀರಿ ಅಂದ್ರೆ 100-150 ಕೋಟಿ ಒಂದು ಸರ್ಕಾರಕ್ಕೆ. 590 600 ಸೈಟು ಇನ್ನೂ ಕೂಡ ಹಂಚಿಕೆ ಆಗ್ಲಿಕ್ಕೆ ಕೂಡ ನಿವೇಶನಗಳು ನಮ್ಮ ಹತ್ರ ಇದೆ, ಅಂದ್ರೆ ನಿಮ್ಮ ನಗರಸಭೆಯಲ್ಲಿ ಇದೆ.
ಈಗ ಗ್ರಾಮೀಣ ಪ್ರದೇಶದಲ್ಲಾದ್ರೆ 3,000 ರೂಪಾಯಿ ಒಂದು ಸೈಟ್ ಕೊಡ್ತಾರೆ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ 3,000 ರೂಪಾಯಿ ಆ ನಾಮಫಲಕ ಹಾಕ್ಲಿಕ್ಕೆ ಮತ್ತು ಸಮತಟ್ಟು ಮಾಡಲಿಕ್ಕೆ 3,000 ರೂಪಾಯಿ ಕೊಡ್ತಾರೆ. ನಗರ ಪ್ರದೇಶ ಆದ್ರೆ ಒಂದು ಸೈಟಿಗೆ 5,000 ಕೊಡ್ತಾರೆ. ಸೊ ಇದರ ಬಗ್ಗೆ ಕಮಿಷನರ್ ಅವರು ನಿಮಗೆ ಇದ್ರ ಬಗ್ಗೆ ಗಮನದಲ್ಲಿದೆಯಾ? ಏನ್ ಕ್ರಮ ತಗೊಂಡಿದ್ರಿ ಇಲ್ಲಿವರೆಗೂ ಕೂಡ? ಯಾಕೆಂದ್ರೆ ಹೊಸ ಸರ್ಕಾರ ಬಂದು ಹೆಚ್ಚು ಕಡಿಮೆ 20 ತಿಂಗಳಾಗ್ತಾ ಬಂತು. ನಾವು ಇದನ್ನು ಕೊಟ್ಟು 2 ವರ್ಷ ಆಗ್ತಾ ಬಂತು. ಈಗ ಮಾರ್ಚಲ್ಲಿ ಕೊಟ್ಟಿದ್ದು, 23 ಮಾರ್ಚಲ್ಲಿ ಕೊಟ್ಟಿರೋದು ನಾವು ಏನು ಹಕ್ಕುಪತ್ರಗಳನ್ನು. ಇಲ್ಲಿವರೆಗೂ ಹೊಸ ಸರ್ಕಾರ ನೀವುಗಳು ಅಂದ್ರೆ ನೀವು ಬಂದಿರೋದು ವೈಯಕ್ತಿಕವಾಗಿ 15 ದಿವಸನ ಒಂದು ತಿಂಗಳು ಆಗಿದೆ. ನಾನು ನಿಮ್ಮನ್ನ ಹೇಳಲಿಕ್ಕೆ ಹೋಗಲ್ಲ. ಆಸ್ ಎ ಕಮಿಷನರು ಏನ್ ಕೆಲಸ ಮಾಡಿದ್ರಿ, ಜಿಲ್ಲಾಧಿಕಾರಿಗಳು ಈ ಜಿಲ್ಲೆಯಲ್ಲಿ ಏನ್ ಕ್ರಮ ತಗೊಂಡಿದ್ದಾರೆ? ಇದು ಬಡವರ ಕೆಲಸ. ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ, ಇದರಲ್ಲಿ ಏನ್ ರಾಜಕಾರಣ ಏನೂ ಇಲ್ಲ ಇದರಲ್ಲಿ. ಯಾಕೆಂದ್ರೆ 20-25 ಸಾವಿರ ಅಷ್ಟು ಸೈಟ್ಗಳನ್ನ ಕೊಟ್ಟಿದ್ದೀವಿ ಕ್ಷೇತ್ರದಲ್ಲಿ. ಅದರಲ್ಲಿ ನಗರಕ್ಕೇನೆ 5,000 ಕೊಟ್ಟಿದ್ವಿ. ಅದರಲ್ಲಿ ಅಲ್ಪಸಂಖ್ಯಾತರೆ ಅತಿ ಹೆಚ್ಚಿರೋದು 1,700 ಅಲ್ಪಸಂಖ್ಯಾತರಿಗೆ ಸೈಟ್ ಕೊಟ್ಟಿದ್ವಿ. ನೀವು ಕೂಡ ಮುಂದಿನ ವರ್ಷ ಚುನಾವಣೆಗೆ ಹೋಗ್ತೀರಿ. ನಾನು ಎಲ್ಲ ಕಾಂಗ್ರೆಸ್ನ ಸದಸ್ಯರು, ನಮ್ಮೆಲ್ಲ ಸದಸ್ಯರುಗಳು, ಇಂಡಿಪೆಂಡೆಂಟ್ಸ್ ಎಲ್ರಿಗೂ ಮನವಿ ಮಾಡ್ತೀನಿ. ನಿಮಗೂ ಕೂಡ ಬಹಳ ಕೀರ್ತಿ ಬರ್ತದೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇದನ್ನ ನೀವೇ ಮುಂದೆ ನಿಂತು ಇದನ್ನ ಮಾಡಿಸ್ಕೊಟ್ರೆ ಇರ್ತಕ್ಕಂಥ ನಿಮ್ಗೆ 7-8 ತಿಂಗಳು ಒಂದು ವರ್ಷ ಇದೆಯೋ ಗೊತ್ತಿಲ್ಲ ನನಗೆ.
ಅಷ್ಟೇ 12 ಮಂತ್ಸ್.
12 ಮಂತ್ಸ್ ಇದೆ. ನಿಮ್ಗೆಲ್ಲ ಹೆಸರು ಬರ್ತದೆ. ಪ್ರತಿ ವಾರ್ಡ್ನವ್ರಿಗೂ ಕೊಟ್ಟಿದ್ದೀವಿ. ಇದಕ್ಕೆ ನೀವೆಲ್ಲ ಕೂಡ ಸರ್ವಾನುಮತದಿಂದ ಒಂದೇ ಧ್ವನಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನೀವು ಒತ್ತಡ ತಂದು ಇದನ್ನು ಮಾಡಿಸಿದರೆ ಕೆಲಸ ಆಗ್ತದೆ.
Houses construct.